ಬೇಲೂರು ತಾಲೂಕಿನ ಅರೇಹಳ್ಳಿ ಹೋಬಳಿ ಮಲಸಾವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಾಂತಿನಗರದಲ್ಲಿ ವಿಪರೀತ ಗಾಳಿ ಮಳೆಗೆ ಮನೆ ಗೋಡೆ ಕುಸಿದ ಘಟನೆ ನಡೆದಿದೆ. ಟ್ರ್ಯಾಕ್ಟರ್ ಚಾಲಕನಾಗಿ ಕೆಲಸ ನಿರ್ವಹಿಸುತ್ತಿದ್ದ ಶರತ್ ಒಬ್ಬಂಟಿಯಾಗಿ ಮನೆಯಲ್ಲಿ ವಾಸವಿದ್ದರು. ಕಳೆದ 15 ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ಮಳೆಗೆ ಮನೆಯ ಗೋಡೆ ಕುಸಿತ ಕಂಡಿದೆ. ಈ ವೇಳೆ ಗ್ರಾಮದ ಯುವಕರು ಆಗಮಿಸಿ ಮನೆಯಲ್ಲಿ ಅಗತ್ಯ ವಸ್ತುಗಳನ್ನು ತೊಯ್ದೋಗದಂತೆ ಕ್ರಮವಹಿಸಿ ನೊಂದ ಯುವಕನಿಗೆ ಸಹಾಯ ಮಾಡಿದರು. ಈ ಸಂದರ್ಭ ಗ್ರಾಮದ ಯುವಕ ಕುಮಾರ್ ಮಾತನಾಡಿ, ತಂದೆ ತಾಯಿ ಇಲ್ಲದೆ ಏಕಾಂಗಿಯಾಗಿ ಜೀವನ ಸಾಗಿಸುತ್ತಿದ್ದ ಶರತ್ ಮನೆಯ ಗೋಡೆ ಕುಸಿದ ಪರಿಣಾಮ ವಾಸ ಮಾಡಲು ಯೋಗ್ಯವಿಲ್ಲದಾಗಿದೆ. ಆದ್ದರಿಂದ ಸಂಬಂಧಪಟ್ಟ ಇಲಾಖೆಯವರು ತಕ್ಷಣ ಆಗಮಿಸಿ ನೊಂದ ಯುವಕನಿಗೆ ಸೂಕ್ತ ನೆರವು ನೀಡಬೇಕು ಎಂದರು. ಈ ವೇಳೆ ಗ್ರಾಮದ ಯುವಕರು ಇದ್ದರು.
ನಮಸ್ತೆ. ಬೇಲೂರು ತಾಲೂಕು ಮಸೂರು ಗ್ರಾಮ ಶಾಂತಿನಗರ ಅಂತ ಹೇಳ್ಬಿಟ್ಟು ತುಂಬ ಬೆಳಗಿಂದ ಮಳೆ ಬಂದಿದೆ. ಮಳೆ ಗಾಳಿ ಇರೋದ್ರಿಂದ ಗೋಡೆ ಕುಸಿತೋಗಿದೆ. ದಯಮಾಡಿ ಗ್ರಾಮ ಪಂಚಾಯತರಾಗಲಿ ಒಂದು ಹೋಬಳಿ ಇದು ಎಲ್ಲ ಅಧಿಕಾರಿಗಳಾಗಲಿ ಬಂದು ವೀಕ್ಷಣೆ ಮಾಡಬೇಕು, ಏನಾದರೂ ಪರಿಹಾರ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂತೀನಿ. ಇವರು ಶರತ್ ಅಂತ ಹೇಳ್ಬಿಟ್ಟು ಒಬ್ಬನೇ ಇರೋದು. ಮತ್ತೆ ಅವನು ಹೊರಗಡೆ ಇರೋದ್ರಿಂದ ಏನು ಆಗಿ ಅನಾಹುತ ಆಗಿಲ್ಲ, ತೊಂದರೆ ಏನೂ ಆಗಿಲ್ಲ. ಈಗ ಸದ್ಯ ಅರ್ಜೆಂಟ್ ಬಂದು ಈ ಮನೇಲಿ ಇರೋಕೆ ಅವನಿಗೆ ಕಷ್ಟ ಆಗ್ತದೆ. ದಯವಿಟ್ಟು ನಾಳೆ, ಇವತ್ತೇನು ಇವತ್ತು ಭಾನುವಾರ ರಜೆ ಇದೆ, ನಾಳೆ ಬಂದ್ಬಿಟ್ಟು ದಯವಿಟ್ಟು ಅಧಿಕಾರಿಗಳೆಲ್ಲ ಬಂದ್ಬಿಟ್ಟು ಒಂದು ಸ್ವಲ್ಪ ಮನೆ ನೋಡ್ಬಿಟ್ಟು ಅವ್ನಿಗೆ ಏನಾದರೂ ಒಂದು ಸಹಾಯದಾನ ಮಾಡಬೇಕಂತ ಎಲ್ಲ ನಿಮ್ಮ ಕೇಳ್ಕೊತೀನಿ. ಮತ್ತೆ ಗ್ರಾಮ ಪಂಚಾಯತ್ ಆಗಿ ನಾಳೆ ಇನ್ನು ಬೇಗ ಬಂದ್ಬಿಟ್ಟು ಅವ್ನಿಗೆ ಏನಾದರೂ ಸೌಲಭ್ಯ ಬೇಗ ಮಾಡ್ಕೊಡ್ಬೇಕು. ಮತ್ತೆ ಅದೇ ರೀತಿ ಒಂದು ತಾತ್ಕಾಲಿಕ ಈಗ ಅರ್ಜೆಂಟಿಗೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಕೇಳ್ತಾರೆ.